ಹಾಯ್, ಹಲೋ, ನಮಸ್ತೆ, welcome to Sathish all in one Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತ, ಅದರ ಮಹತ್ವ ಹಾಗೂ ಅದರ ವಿಧಾನ ಹಾಗೂ ಅದರ ಆಚರಣೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಭಾರತೀಯ ಸಂಸ್ಕೃತಿಯಲ್ಲಿ ವರಮಹಾಲಕ್ಷ್ಮಿ ವ್ರತವು ಅತ್ಯಂತ ಪವಿತ್ರ ಮತ್ತು ಮಹತ್ವದ ಆಚರಣೆಯಾಗಿದೆ. ಈ ಪ್ರಸ್ತುತಿಯಲ್ಲಿ ವರಮಹಾಲಕ್ಷ್ಮಿ ವ್ರತದ ಮೂಲ, ಅದರ ಮಹತ್ವ ಹಾಗೂ ಪೂಜಾ ವಿಧಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ವಿವರವಾದಂತಹ ಮಾಹಿತಿ ಅಂತಕ್ಕಂಥದ್ದನ್ನ ನೋಡೋಣ. ಸೊ ಈಗ ಭಾಗ 1 ಅಂತ ನಾನು ನೋಡಕ್ ಹೋದ್ರೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪರಿಚಯ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಈ ಹಬ್ಬ ಅನ್ನುವಂಥದ್ದು ಹೇಗೆ ಆಚರಣೆಗೆ ಬರುತ್ತೆ, ಸೊ ಭಾರತೀಯ ಹಿಂದೂ ಸಂಪ್ರದಾಯದಲ್ಲಿ ಈ ಹಬ್ಬ ಅನ್ನುವಂಥದ್ದು ಹೇಗೆಲ್ಲ ಆಚರಿಸ್ತಾ ಇದ್ದಾರೆ ಅನ್ನುವಂಥ ವಿಷಯಗಳನ್ನ ತಿಳ್ಕೊಳ್ಳೋಣ. ಸೊ ವರಮಹಾಲಕ್ಷ್ಮಿ ವ್ರತದ ಆಚರಣೆ ಭಾರತೀಯ ಹಿಂದೂ ಸಂಪ್ರದಾಯದಲ್ಲಿ ವರಮಹಾಲಕ್ಷ್ಮಿ ವ್ರತವು ಐಶ್ವರ್ಯ, ಸಮೃದ್ಧಿ ಮತ್ತು ಸೌಭಾಗ್ಯದ ಆಶೀರ್ವಾದಕ್ಕಾಗಿ ಮಾಡಲಾಗತ್ತೆ. ಜೊತೆಗೆ ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರ ಪೂರ್ಣಿಮೆಗೆ ಮುಂಚಿನ ದಿನದಂದು ಈ ವ್ರತವನ್ನ ಆಚರಿಸ್ತಾರೆ. ವರ್ಷಕ್ಕೊಂದು ಸಲ ಶುಕ್ರವಾರದಂದು ಈ ಪೂಜೆ ಅನ್ನುವಂಥದ್ದು ಬಹಳ ಪವಿತ್ರ ಅಂತ ಹೇಳಿ ಪ್ರತಿಯೊಬ್ಬರು ಆಚರಿಸ್ತಾರೆ. ಸೊ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಕುಟುಂಬದ ಒಳ್ಳೆಯ ಭವಿಷ್ಯಕ್ಕಾಗಿ ಈ ಒಂದು ವ್ರತವನ್ನ ಆಚರಣೆ ಮಾಡ್ತಾರೆ. ವರಮಹಾಲಕ್ಷ್ಮಿ ವ್ರತವು ದೇವಿ ಲಕ್ಷ್ಮಿಯ ವಿಶೇಷ ರೂಪವಾದ ವರಮಹಾಲಕ್ಷ್ಮಿ ಪೂಜಿಸುವ ವಿಧ. ಅಂದ್ರೆ ವರ ಅಂತಂದ್ರೆ ಆಶೀರ್ವಾದ ಅಂತ ಹೇಳಿ ಅರ್ಥ. ಸೊ ವರದಾನ ಎಂಬ ಅರ್ಥ ಕೂಡ ಇದೆ. ಹೀಗೆ ವರಮಹಾಲಕ್ಷ್ಮಿಯ ಭಕ್ತರಿಗೆ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಭಕ್ತರಿಗೆ ಆಶೀರ್ವಾದ ನೀಡುವ ದೇವಿ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಈ ಒಂದು ದೇವಿಯನ್ನ ಪೂಜೆ ಮಾಡ್ತಾರೆ. ಎಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿ ಅನ್ನುವಂಥದ್ದು ನೀಡಲಿ ಅಂತ ಹೇಳ್ತಾ, ಸೊ ಈ ಒಂದು ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮುಖ್ಯ ಅಂಶಗಳಿವೆ, ಅವುಗಳನ್ನ ತಿಳ್ಕೊಳ್ಳೋಣ. ಶ್ರೀಮಂತಿಕೆ, ಸಮೃದ್ಧಿ ಮತ್ತು ಸೌಭಾಗ್ಯಕ್ಕಾಗಿ ವಿವಾಹಿತ ಮಹಿಳೆಯರು ಆಚರಿಸುವ ಒಂದು ಹಬ್ಬ. ಜೊತೆಗೆ ಕುಟುಂಬದ ಆರೋಗ್ಯ ಮತ್ತು ಸಂತಾನ ಸೌಭಾಗ್ಯಕ್ಕೆ ಬೇಡಿಕೊಳ್ಳುವ ಒಂದು ಸಂದರ್ಭ. ಶ್ರಾವಣ ಮಾಸದ ಶುಕ್ರವಾರದಂದು ಪೂರ್ಣಿಮೆಗೆ ಹತ್ತಿರದ ದಿನ ಈ ಒಂದು ಆಚರಣೆ ಅನ್ನುವಂಥದ್ದನ್ನ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನಪ್ರಿಯವಾಗಿರುವಂತಹ ಒಂದು ವ್ರತ ಇದಾಗಿರುತ್ತೆ. ಈಕೆ ಅಷ್ಟಲಕ್ಷ್ಮಿಯ ಮಹತ್ವ ಅಂತ ಹೇಳಿ ಕರೀತಾರೆ. ಅಂದ್ರೆ 8 ಲಕ್ಷ್ಮಿಯರನ್ನ ನಾವು ಪೂಜೆ ಮಾಡ್ಬೇಕಾಗತ್ತೆ. ಸೊ ಇದು ಅಷ್ಟಲಕ್ಷ್ಮಿ ಎಂಬುದು ದೇವಿಯ ಲಕ್ಷ್ಮಿಯ 8 ರೂಪಗಳನ್ನ ಕುರಿತು ಮಾತನಾಡುತ್ತೆ, ಅಥವಾ 8 ರೂಪಗಳನ್ನ ಕುರಿತು ಒಂದು ಅದರ ವಿಧಿವಿಧಾನಗಳನ್ನ ನಾವು ಮಾತಾಡ್ತಿರ್ತೀವಿ. ಮೊದಲನೇದಾಗಿ ಧನಲಕ್ಷ್ಮಿ ಅನ್ನುವಂಥವಳು, ಈಕೆ ನಮಗೆ ಸಂಪತ್ತು ಮತ್ತು ಐಶ್ವರ್ಯದ ದೇವತೆ ಅಂತ ಹೇಳಿ ಕರೀತಾರೆ. ನಂತರ ಧಾನ್ಯಲಕ್ಷ್ಮಿ, ಆಹಾರ ಮತ್ತು ಧಾನ್ಯಕ್ಕೆ ಸಂಬಂಧಿಸಿದ ಹಾಗೆ ಪೂಜಿಸುವ ಒಂದು ದೇವತೆ. ಸಂತಾನ ಲಕ್ಷ್ಮಿ, ಈಕೆ ಸಂತಾನ ಮತ್ತು ವಂಶಾಭಿವೃದ್ಧಿ ಚೆನ್ನಾಗಾಗ್ಲಿ ಅಂತ ಹೇಳಿ ಪೂಜಿಸುವಂತಹ ಒಂದು ದೇವತೆ. ಬಹಳ ಮುಖ್ಯವಾಗಿ ಸ್ಟೂಡೆಂಟ್ಸ್ಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ವಿದ್ಯಾಲಕ್ಷ್ಮಿ ಅನ್ನುವಂಥವಳು ಬಹಳ ಮುಖ್ಯ, ಆಕೆಯನ್ನು ಪೂಜಿಸ್ತಕ್ಕಂಥದ್ದು. ಈಕೆ ನಮಗೆ ಜ್ಞಾನ ಮತ್ತು ವಿದ್ಯೆ ಅನ್ನುವಂಥದ್ದನ್ನ ನೀಡುವಂತಹ ದೇವತೆ. ಸೊ ನೆಕ್ಸ್ಟ್ ವಿಜಯಲಕ್ಷ್ಮಿ, ಜಯ ಮತ್ತು ಯಶಸ್ಸಿನ ದೇವತೆ. ಧೈರ್ಯದ ಲಕ್ಷ್ಮಿ, ಈಕೆ ಧೈರ್ಯ ಮತ್ತು ಶಕ್ತಿಯ ದೇವತೆ. ಇವುಗಳ ಜೊತೆಗೆ ಗಜಲಕ್ಷ್ಮಿ ಅಂದ್ರೆ ಐಶ್ವರ್ಯ ಮತ್ತು ಶಕ್ತಿಯ ಸಂಕೇತ, ಹಾಗೂ ಆದಿಲಕ್ಷ್ಮಿ ಅಂದ್ರೆ ಮೂಲ ಮತ್ತು ಆದಿಶಕ್ತಿಯ ರೂಪ ಎಂಬ ಎರಡು ರೂಪಗಳು ಸೇರಿವೆ. ವರಮಹಾಲಕ್ಷ್ಮಿ ವ್ರತವು ಈ ಎಲ್ಲ 8 ರೂಪಗಳನ್ನ ಆಶೀರ್ವಾದವನ್ನ ಪಡೆಯೋದಕ್ಕೆ ಸಹಾಯಕವಾಗುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಪೌರಾಣಿಕ ಕಥೆಗಳು ಕೂಡ ನಾವು ನೋಡ್ಬೋದು. ಸೊ ವರಮಹಾಲಕ್ಷ್ಮಿ ವ್ರತದ ಹಿಂದೆ ಹಲವಾರು ಪೌರಾಣಿಕ ಕಥೆಗಳಿವೆ. ಇವು ವ್ರತದ ಮಹತ್ವವನ್ನ ಮತ್ತು ದೇವಿಯ ಕೃಪೆಯನ್ನ ವಿವರಿಸ್ತವೆ. ಈ ಕಥೆಗಳು ಈ ವ್ರತದ ಧಾರ್ಮಿಕ ಮಹತ್ವವನ್ನ ಹೆಚ್ಚಿಸುತ್ತವೆ ಮತ್ತು ಭಕ್ತರಿಗೆ ಪ್ರೇರಣೆಯಾಗಿವೆ. ಅನೇಕ ಪುರಾಣಗಳಲ್ಲಿ ವರಮಹಾಲಕ್ಷ್ಮಿ ವ್ರತದ ಕುರಿತು ಉಲ್ಲೇಖಗಳಿವೆ. ಇವುಗಳಲ್ಲಿ ಪದ್ಯಮತಿ ಮತ್ತು ಚಾರುಮತಿಯ ಕಥೆಗಳು ಅತ್ಯಂತ ಪ್ರಸಿದ್ಧವಾದಂಥದ್ದು. ಈ ಕಥೆಗಳು ದೇವಿ ಲಕ್ಷ್ಮಿಯ ಕೃಪೆಯನ್ನ ಪಡೆಯುವ ಮಹತ್ವವನ್ನ ಎತ್ತಿ ತೋರಿಸ್ತವೆ. ಸೊ ಇಲ್ಲಿ ಪದ್ಯಮತಿ ಮತ್ತು ಚಾರುಮತಿಯ ಕಾಲ್ಪನಿಕ ಚಿತ್ರಗಳನ್ನ ಸಹ ನಾವು ನೋಡ್ಬೋದು. ಈಗ ಪೂಜಾ ಸಾಮಗ್ರಿಗಳು ಅಂದ್ರೆ ಹೇಗೆ ಆಕೆಯನ್ನ ಪೂಜಿಸಬೇಕು ಅನ್ನುವಂಥ ವಿಧಿವಿಧಾನಗಳನ್ನ ಕುರಿತು ನಾವು ಮಾತನಾಡುವ ಒಂದು ಸಮಯ. ವರಮಹಾಲಕ್ಷ್ಮಿ ವ್ರತದ ಪೂಜೆಯು ಕೇವಲ ಒಂದು ಆಚರಣೆ ಅಲ್ಲ. ಸೊ ಅದು ದೇವಿಯೊಂದಿಗೆ ಸಂಪರ್ಕ ಸಾಧಿಸುವ ಪವಿತ್ರವಾದಂತಹ ಒಂದು ಅನುಭವ. ಈ ದಿನದ ಪೂಜೆಗೆ ಅಗತ್ಯವಾದಂತಹ ಪ್ರತಿಯೊಂದು ಪಾವಿತ್ರ ಅಥವಾ ಪವಿತ್ರ ಸಾಮಗ್ರಿ ಮತ್ತು ಪೂಜಾ ವಸ್ತುವು ದೇವಿಯ ಆಶೀರ್ವಾದವನ್ನ ಸ್ವಾಗತಿಸಲು ನಿಮ್ಮ ಹೃದಯವನ್ನ ಸಿದ್ಧಪಡಿಸುತ್ತೆ. ಪೂಜೆಯು ಸುಗಮವಾಗಿ ಮತ್ತು ಭಕ್ತಿಯಿಂದ ನಡೆಯೋದಕ್ಕೋಸ್ಕರ ಈ ವಸ್ತುಗಳನ್ನ ನಾವು ಕೆಲವೊಂದು ವಸ್ತುಗಳನ್ನ ಮುಂಚಿತವಾಗಿ ಶ್ರದ್ಧೆಯಿಂದ ಸಿದ್ಧಪಡಿಸ್ಕೊಂಡಿರ್ಬೇಕಾಗತ್ತೆ. ಅದು ಬಹಳ ಮುಖ್ಯವೂ ಹೌದು. ಪೂಜಾ ಸ್ಥಳವು ಶುದ್ಧವಾಗಿರಬೇಕು ಮತ್ತು ಸರಿಯಾಗಿ ಅಲಂಕರಿಸಬೇಕು. ಇದು ಪೂಜೆಯ ಶುಭದಾಯಕ ವಾತಾವರಣವನ್ನ ಹೆಚ್ಚಿಸುತ್ತೆ ಮತ್ತು ದೇವಿಯನ್ನ ಸ್ವಾಗತಿಸಲು ಕೂಡ ಸಹಾಯ ಆಗತ್ತೆ. ಸೊ ಇಲ್ಲಿ ಪೂಜೆಗೆ ಬೇಕಾಗುವ ಸಾಮಗ್ರಿಗಳನ್ನ ನಾವು ತಿಳಿಯೋದಾದ್ರೆ ಮುಖ್ಯ ಸಾಮಗ್ರಿಗಳು ನಾನು ಮೂರು ಭಾಗಗಳಾಗಿ ಇಲ್ಲಿ ವಿಂಗಡಿಸಿದ್ದೇನೆ. ಮುಖ್ಯ ಪೂಜಾ ಸಾಮಗ್ರಿಗಳು, ಅಲಂಕಾರಿಕ ಧಾರ್ಮಿಕ ವಸ್ತುಗಳು ಹಾಗೂ ನೈವೇದ್ಯ ಸಾಮಗ್ರಿಗಳು ಅಂತ ಹೇಳಿ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ.
ಪೂಜಾ ಸಾಮಗ್ರಿಗಳು ಅಂತ ನೋಡಕ್ಕೋದ್ರೆ ಕಲಶ, ಇದು ಬ್ರಾಸು ಮತ್ತು ಅಥವಾ ಬೆಳ್ಳಿಯ ಒಂದು ಪಾತ್ರೆಯಾಗಿದ್ರೆ ಬಹಳ ಒಳ್ಳೆಯದು. ಸೊ ತೆಂಗಿನಕಾಯಿ ದೇವಿಗೆ ಬಹಳಷ್ಟು ಪ್ರತೀಕ. ಮಾವಿನ ಎಲೆಗಳು ಮತ್ತು ಬಾಳೆಕಾಯಿ ಅನ್ನುವಂಥದ್ದನ್ನ ಇಟ್ಕೊಳ್ಬೇಕಾಗತ್ತೆ. ಜೊತೆಗೆ ಅಕ್ಕಿ, ಅರಿಶಿಣ ಮತ್ತು ಕುಂಕುಮ ಹಾಗೂ ಕೆಲವೊಂದು ನಾಣ್ಯಗಳನ್ನ ಇಟ್ಟು ಲಕ್ಷ್ಮಿಯನ್ನ ಪೂಜೆ ಮಾಡುವಂಥದ್ದು ಕೂಡ ನಾವು ನೋಡಬಹುದು. ಅದು ಬಹಳ ಮುಖ್ಯ. ಈಗ ಅಲಂಕಾರಿಕ ವಸ್ತುಗಳನ್ನ ನೋಡಕ್ ಹೋದ್ರೆ ಹಣ್ಣುಗಳು, ಹೂವುಗಳು ಇವುಗಳನ್ನೆಲ್ಲ ಇಟ್ಟು ಧೂಪ ದೀಪಗಳನ್ನ ಹಚ್ಚಿ ಲಕ್ಷ್ಮೀ ದೇವಿಗೆ ಮುಖವಾಡವನ್ನ ಹಾಕಿ ಅಥವಾ ಆಕೆಯ ಚಿತ್ರವನ್ನ ಮುಖದ ಒಂದು ಚಿತ್ರವನ್ನ ಈ ತೆಂಗಿನಕಾಯಿ ಅಥವಾ ಕಲಶಕ್ಕೆ ಆ ಒಂದು ಮುಖವಾಡದ ಚಿತ್ರವನ್ನ ಹಾಕಿ ಪೂಜಿಸುವುದು ಕೂಡ ನಾವು ರೂಢಿಯಲ್ಲಿದೆ. ಸೊ ಜೊತೆಗೆ ಪೂಜೆಗಾಗಿ ಹೊಸ ಸೀರೆ ಅಥವಾ ಪವಿತ್ರವಾದಂತಹ ದಾರ ಕಟ್ಟೋದಿಕ್ಕೆ, ಕೈ ಕಟ್ಕೊಳ್ಳೋದಿಕ್ಕೆ ಇವೆಲ್ಲವೂ ನೀವು ಮೊದಲೇ ರೆಡಿಯಾಗಿ ಇಟ್ಕೊಳ್ಬೇಕಾಗತ್ತೆ. ನಂತರ ಈಕೆಗೆ ನೈವೇದ್ಯಕ್ಕೆ ಏನಪ್ಪ ಇಡಬೇಕು ಅಂತ ನೋಡಕ್ಕೋದ್ರೆ ಬಹಳ ಶ್ರೇಷ್ಠವಾಗಿ ಅಡಿಕೆ ಮತ್ತೆ ಬೆಲ್ಲ ಇದನ್ನೆಲ್ಲ ಇಡ್ತಾರೆ. ಜೊತೆಗೆ ಪಂಚಾಮೃತ ಅನ್ನುವಂಥದ್ದನ್ನ ನೀವು ತಯಾರು ಮಾಡ್ಕೊಳ್ಬೇಕಾಗತ್ತೆ. ಪಂಚಾಮೃತ ಅಂದ್ರೆ ಬೇರೆ ಏನಿಲ್ಲ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇದನ್ನೆಲ್ಲ ಮಿಶ್ರಣ ಮಾಡಿ ದೇವತೆಗೆ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಜೊತೆಗೆ ಕೆಲವೊಂದು ಮಿಠಾಯಿಗಳು, ಕೆಲವೊಂದು ಪಲ್ಯಗಳು, ಪ್ರಸಾದಕ್ಕಾಗಿ ಕೆಲವೊಂದು ಹಣ್ಣುಗಳು, ಹೀಗೆ ಪ್ರತಿಯೊಂದನ್ನು ಕೂಡ ಇಟ್ಟು ಪೂಜಿಸ್ತಕ್ಕಂಥದ್ದು ಸಹ ಇಲ್ಲಿ ನಾವು ವಿಶೇಷವಾಗಿ ತಿಳ್ಕೊಳ್ಬೋದು. ಅದರ ಜೊತೆಗೆ ಪೂಜಾ ಸ್ಥಳದ ಸಿದ್ಧತೆ ಹೇಗಿರಬೇಕು ಸರ್ ಅಂತ ನೋಡೋಕೋದ್ರೆ, ಮೊದಲನೇದಾಗಿ ನೀವು ಸ್ಥಳದ ಶುದ್ಧೀಕರಣ ಮಾಡಬೇಕಾಗತ್ತೆ. ಪೂಜಾ ಸ್ಥಳವನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಗಂಗಾಜಲ ಅಥವಾ ನೀರು ಅದರಿಂದ ಶುದ್ಧಪಡಿಸಬೇಕಾಗತ್ತೆ. ಸೊ ರಂಗೋಲಿ ಅನ್ನುವಂಥದ್ದನ್ನ ಕೂಡ ಕೆಲವೊಬ್ರು ಹಾಕ್ಕೊಳ್ತಾರೆ. ಪೂಜಾ ಸ್ಥಳದ ಅಷ್ಟದಳ ಪದ್ಮಾಕಾರದ ರಂಗೋಲಿ ಅನ್ನುವಂಥದ್ದನ್ನ ಹಾಕ್ಕೊಳ್ತಾರೆ. ಸೊ ಅದು ಬಹಳ ಮುಖ್ಯ. ಜೊತೆಗೆ ಬಾಳೆ ಎಲೆ, ಈ ಕಾಯಿ, ಹಣ್ಣು ಇದನ್ನೆಲ್ಲ ಇಟ್ಟಿರ್ತಾರೆ. ಪೂಜಾ ಸ್ಥಳದಲ್ಲಿ ಬಾಳೆ ಎಲೆಗಳನ್ನು ಹಾಸಿ ಬಾಳೆ ಕಾಯಿಗಳನ್ನು ಅಲಂಕಾರಕ್ಕೆ ಇಡೋದು ಪ್ರತೀಕ. ಸೊ ನೆಕ್ಸ್ಟ್ ಅದರ ಮೇಲೆ ಕಲಶ ಸ್ಥಾಪನೆ ಅಂತಕ್ಕಂಥದ್ದನ್ನ ಮಾಡಬೇಕಾಗತ್ತೆ. ಈಗ ಮರದ ಒಂದು ಪೀಠೆ ಅಥವಾ ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಲಶವನ್ನ ಪ್ರತಿಷ್ಠಾಪಿಸ್ತಾರೆ. ಜೊತೆಗೆ ಹೂವಿನ ಅಲಂಕಾರ ಅಂದ್ರೆ ಕಳಶದ ಸುತ್ತಲೂ ಹೂಗಳಿಂದ ಅಲಂಕರಿಸಿ ದೇವಿಯ ಚಿತ್ರ ಅಥವಾ ಮುಖವಾಡವನ್ನ ಇಡಬಹುದು ನೀವು. ನಂತರ ಅಷ್ಟದಳ ಪದ್ಮ ಆಕಾರದ ರಂಗೋಲಿ ಅಥವಾ ಬಾಳೆ ಎಲೆಗಳಿಂದ ಅಲಂಕರಿಸಿದಂಥ ಪೂಜಾ ಸ್ಥಳ ಇದಾಗಿರ್ಬೋದು. ಇಲ್ಲೊಂದು ನಾನು ಚಿತ್ರದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಈ ಆಕಾರದಲ್ಲಿ ಕೆಲವೊಬ್ಬರು ಇಟ್ಟು ಅದರ ಮೇಲೆ ಒಂದು ತಟ್ಟೆಯನ್ನಿಟ್ಟು ಅದರ ಮೇಲೆ ಅಕ್ಕಿಯನ್ನ ಹಾಕಿ ಈಗ ನಾನು ಹೇಳಿದಂತಹ ರೀತಿಯಲ್ಲಿ ನೀವು ವರಮಹಾಲಕ್ಷ್ಮಿಯನ್ನ ಕೂರಿಸಬಹುದು. ಸೊ ತದನಂತರ ವರಮಹಾಲಕ್ಷ್ಮಿ ಹಬ್ಬವನ್ನ ಅಥವಾ ವರಮಹಾಲಕ್ಷ್ಮಿ ವ್ರತದ ಪೂಜಾ ವಿಧಾನ ಅನ್ನುವಂಥದ್ದು ಹೇಗಿದೆ, ಸಿದ್ಧತೆ ಇರಬೇಕು. ಫಸ್ಟ್ ಆಫ್ ಆಲ್ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದಂತಹ ಹೊಸ ವಸ್ತ್ರಗಳನ್ನು ಧರಿಸಿ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಮತ್ತು ಪೂಜಾ ಸ್ಥಳವನ್ನ ನೀವು ಅಲಂಕಾರ ಮಾಡಬೇಕು. ನಂತರ ನೀವು ಒಂದು ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗತ್ತೆ. ದೇವಿಗೆ ವ್ರತವನ್ನ ಆಚರಿಸುವ ಉದ್ದೇಶವನ್ನ ಮನಸ್ಸಿನಲ್ಲಿ ನಿರ್ಧರಿಸಿ ಕುಟುಂಬಕ್ಕಾಗಿ ಶುಭ ಆಗ್ಲಿ, ಸಮೃದ್ಧಿ ಅನ್ನುವಂಥದ್ದು ಸಿಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕಾಗತ್ತೆ.
ಜೊತೆಗೆ ಪೂಜಾ ವಿಧಾನ ಅನ್ನುವಂಥದ್ದು ಗಣೇಶನಿಂದ ಪ್ರಾರಂಭಿಸಿ ನಂತರ ಕಲಶಕ್ಕೆ ಅಕ್ಕಿಯನ್ನ ಆವಾಹನೆ ಮಾಡಿ ವ್ರತ ಕತೆ ಓದಿ ಲಕ್ಷ್ಮೀ ಮಂತ್ರಗಳನ್ನ ಸಹ ನೀವು ಇಲ್ಲಿ ಪಠಿಸಬಹುದು. ಆರತಿ ಅನ್ನುವಂಥದ್ದನ್ನ ಮಾಡಬೇಕಾಗತ್ತೆ. ನಂತರ ವರಮಹಾಲಕ್ಷ್ಮಿ ವ್ರತದ ಪೂಜಾ ವಿಧಾನವು ಸಂಪ್ರದಾಯದ ಪ್ರಕಾರ ಹಲವು ಹಂತಗಳನ್ನು ಒಳಗೊಂಡಿರುತ್ತೆ. ಪ್ರತಿಯೊಂದು ಹಂತವು ನಿರ್ದಿಷ್ಟವಾದಂಥ ಅರ್ಥ ಹಾಗೂ ಮಹತ್ವವನ್ನು ಹೊಂದಿರುತ್ತೆ. ಪೂಜೆಯು ಎಲ್ಲ ಕ್ರಮಗಳನ್ನ ಅನುಸರಿಸಿ ಪೂರ್ಣಗೊಳಿಸಿದಾಗ ದೇವಿ ಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ಅನ್ನುವಂಥದ್ದು ನಿಮ್ಮದಾಗತ್ತೆ ಸ್ನೇಹಿತರೆ. ನಂತರ ಇನ್ನೊಂದಷ್ಟು ಪೂಜೆ ಅನ್ನುವಂಥದ್ದನ್ನ ಹೇಗೆ ಸರ್ ನಾವು ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ, ಇಲ್ಲೊಂದು ವ್ರತದ ಪ್ರಾರಂಭದ ಹಂತಗಳು ಅನ್ನುವಂಥದ್ದು ನಾನು ನಿಮಗೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬೆಳಗಿನ ಸಿದ್ಧತೆ: ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದಂಥ ಹೊಸ ವಸ್ತ್ರಗಳನ್ನ ಧರಿಸ್ಕೊಳ್ಳಿ. ಸಾಧ್ಯವಾದರೆ ಹೊಸ ಸೀರೆಯನ್ನ ಧರಿಸಿ ಶುದ್ಧೀಕರಣ ಮಾಡಿ ಪೂಜಾ ಸ್ಥಳವನ್ನ ಗಂಗಾಜಲ ಅಥವಾ ಶುದ್ಧ ನೀರಿಂದ ನೀವು ಪ್ರೋಕ್ಷಿಸಿ ಶುದ್ಧೀಕರಿಸ್ಬೋದು. ಕಲಶವನ್ನ ಸಜ್ಜೀಕರಣ ಮಾಡ್ತಕ್ಕಂಥಂದ್ರೆ ಕಲಶವನ್ನ ಸ್ಥಾಪನೆ ಮಾಡ್ಬೇಕಾಗತ್ತೆ. ಕಲಶದಲ್ಲಿ ಅಕ್ಕಿ ಅಥವಾ ನಾಣ್ಯ, ಹಣ್ಣು, ಅರಿಶಿನ, ಕುಂಕುಮ ಇವುಗಳನ್ನೆಲ್ಲ ಹಾಕ್ಬೋದು. ಲಕ್ಷ್ಮಿ ಪ್ರತಿಷ್ಠಾಪನೆಯನ್ನ ಮಾಡಿ ತೆಂಗಿನಕಾಯಿ ಅದ್ರ ಮೇಲೆ ಲಕ್ಷ್ಮಿ ಮುಖವಾಡವನ್ನ ಅಂಟಿಸಿ ಕಲಶದ ಮೇಲೆ ಇಡೀ ದೀಪ ಪ್ರಜ್ವಲನ ಮಾಡಿ, ಅಂದ್ರೆ ನೈವೇದ್ಯ ಹಾಗೂ ಆರತಿಗಾಗಿ ನೀವು ದೀಪವನ್ನ ಬೆಳಗಿಸ್ಬೇಕಾಗತ್ತೆ. ಪೂಜೆಯ ಪ್ರಾರಂಭದಲ್ಲಿ ಮನಸ್ಸನ್ನ ನೀವು ಶುದ್ಧಗೊಳಿಸ್ಬೇಕು. ಪೂರ್ಣ ಭಕ್ತಿಯಿಂದ ದೇವಿ ಲಕ್ಷ್ಮಿಯನ್ನ ಮನಸ್ಸಿನಲ್ಲಿ ಧ್ಯಾನಿಸಿ. ಇದು ಪೂಜೆಯ ಯಶಸ್ಸಿಗೆ ಬಹಳ ಬಹಳ ಮಹತ್ವದ್ದಾಗಿರುತ್ತೆ ಅನ್ನುವಂಥದ್ದನ್ನ ನೀವು ನೆನಪಿನಲ್ಲಿಟ್ಕೊಳ್ಬೇಕು. ಪೂಜಾ ಕ್ರಮ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ ಮೊದಲನೇದು ನೀವು ಗಣೇಶನ ಪೂಜೆ ಮಾಡಬೇಕಾಗತ್ತೆ. ಅಂದ್ರೆ ಯಾವುದೇ ಪೂಜೆಯನ್ನ ಪ್ರಾರಂಭಿಸುವ ಮೊದಲು ನಾವು ಗಣೇಶನನ್ನ ಪೂಜಿಸಿದಾಗ ಅಡೆತಡೆಗಳನ್ನ ನಿವಾರಿಸ್ಕೊಳ್ಬೋದು. ನಂತರ ಕಲಶವನ್ನ ಪೂಜೆ ಮಾಡಿ, ಅಂದ್ರೆ ಕಲಶಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಅಕ್ಷತೆ ಇಟ್ಟು ಲಕ್ಷ್ಮಿಯನ್ನ ಆವಾಹನೆ ಅನ್ನುವಂಥದ್ದನ್ನ ಮಾಡಿ. ನಂತರ ದೇವಿಗೆ ನೈವೇದ್ಯ ಅನ್ನುವಂಥದ್ದನ್ನ ನೀವು ಅರ್ಪಿಸ್ಬೇಕಾಗತ್ತೆ. ಹೂವು, ದೀಪ, ಧೂಪ, ಹಣ್ಣು, ಕೆಲವೊಂದು ಮಿಠಾಯಿಗಳನ್ನ ಅರ್ಪಿಸಿ ಪಂಚಾಮೃತದ ಅಭಿಷೇಕ ಅನ್ನುವಂಥದ್ದನ್ನ ಕೂಡ ನೀವು ಮಾಡಬಹುದು. ನಂತರ ವ್ರತ ಕಥೆಯನ್ನ ನೀವು ಕೇಳಬೇಕಾಗತ್ತೆ. ಅಂದ್ರೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನ ನೀವೇ ಓದಿ ಅಥವಾ ಕೇಳಿ. ಅಂದ್ರೆ ನೀವು ಕೆಲವೊಬ್ರು ಟಿವಿನಲ್ಲಿ ಅಥವಾ ಅವರ ರೇಡಿಯೋದಲ್ಲಿ ಅಥವಾ ಮೊಬೈಲಲ್ಲಿ ಹಾಕಿ ಕೇಳಿಸ್ತಾರೆ. ಒಟ್ಟಾರೆಯಾಗಿ ನೀವಾದರೂ ಓದಿ ಅಥವಾ ಆ ವ್ರತದ ಕಥೆ ಅನ್ನುವಂಥದ್ದನ್ನ ಬೇರೊಂದು ಮೂಲದಿಂದಾದರೂ ಕೇಳಿ ತಿಳಿಯಿರಿ. ಇದು ವ್ರತದ ಅವಿಭಾಜ್ಯ ಅಂಗ ಆಗಿರುತ್ತೆ. ನಂತರ ಮಂತ್ರಗಳನ್ನು ಪಠಿಸಬೇಕಾಗತ್ತೆ ನೀವು. ಹೋಂ ರೀಂ ಶ್ರೀಂ ಲಕ್ಷ್ಮೀಭ್ಯೋಂ ನಮಃ ಎಂಬ ಮಂತ್ರವನ್ನು ನೀವು ಪಠಿಸಿದಾಗ ನಿಮಗೆ ಪೂಜೆಯ ಒಂದು ಸಂಪೂರ್ಣ ಫಲ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ ಸ್ನೇಹಿತರ. ಜೊತೆಗೆ ಪೂಜೆಯು ಕೊನೆಯಲ್ಲಿ ಆರತಿಯನ್ನ ಮಾಡಿ ದೇವಿಯನ್ನ ಸ್ತುತಿಸಿ ಕುಟುಂಬದ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನೀವು ಪ್ರಾರ್ಥಿಸಿ ನಂತರ ಪ್ರಸಾದವನ್ನ ಸ್ವೀಕರಿಸಿ ಹಂಚಿಕೊಳ್ಳಿ. ನಂತರ ಕೆಲವೊಬ್ಬರು ಉಪವಾಸ ಕೂಡ ಇರ್ತಾರೆ. ಉಪವಾಸದ ನಿಯಮಗಳು ಈ ರೀತಿ ಇರುತ್ತೆ. ಸಮಯ ನೀವು ಸೂರ್ಯೋದಯದಿಂದ ಅಂದ್ರೆ ಬೆಳಗ್ಗೆ ಒಂದು ಸೂರ್ಯೋದಯದಲ್ಲಿ ಉಪವಾಸ ಅನ್ನುವಂಥದ್ದನ್ನ ಸ್ಟಾರ್ಟ್ ಮಾಡಿ ಸೂರ್ಯಾಸ್ತದವರೆಗೂ ಕೂಡ ಕೆಲವೊಬ್ಬರು ಉಪವಾಸ ಅನ್ನುವಂಥದ್ದನ್ನ ಪರಿಪಾಲಿಸ್ತಾರೆ. ಆಹಾರದ ನಿಯಮಗಳು, ಕೆಲವರು ಸಂಪೂರ್ಣ ನಿರಾಹಾರ ಅನ್ನುವಂಥದ್ದನ್ನ ತೆಗೆದುಕೊಳ್ಳದೆ, ಅಂದ್ರೆ ಏನು ತೆಗೆದುಕೊಳ್ಳದೆ ವ್ರತವನ್ನು ಪಾಲಿಸ್ತಾರೆ. ಇನ್ನು ಕೆಲವರು ಕೆಲವೊಂದು ಹಣ್ಣು, ಹಾಲು ಇದನ್ನೆಲ್ಲ ಸೇವಿಸ್ತಾರೆ. ಅದು ಡಿಪೆಂಡ್ ಅಪಾನ್ you ಅಂತ ಹೇಳ್ತಾ, ಸೊ ನೀರಿನ ಸೇವನೆ, ಉಪವಾಸದ ಸಮಯದಲ್ಲಿ ನೀವು ನೀರನ್ನು ಕುಡಿಯಬಹುದು. ನಂತರ ಪೂಜೆಯ ಸಮಯ ಮಧ್ಯಾಹ್ನ ಅಥವಾ ಸಂಜೆ ಪೂಜೆ ಮಾಡಿ, ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೇವೆ. ಬೆಳಗಿನ ಜಾವದಲ್ಲಿ ಪೂಜೆ ಅನ್ನುವಂಥದ್ದನ್ನ ಮಾಡಿದ್ರೆ ಬಹಳಷ್ಟು ಶುದ್ಧ ಅಂತ ಹೇಳಿ ಕರೀತಾರೆ. ಉಪವಾಸದ ಸಮಯದಲ್ಲಿ ಭಕ್ತಿಯಿಂದ ನೀವು ಪೂಜೆ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಜೊತೆಗೆ ಕೆಲವೊಂದು ವಿಶೇಷ ನಿಯಮಗಳು ಅನ್ನುವಂಥದ್ದಿರುತ್ತೆ. ಗರ್ಭಿಣಿಯರು, ಅವರು ಆರೋಗ್ಯದ ಕಾರಣಗಳಿಂದ ಗರ್ಭಿಣಿಯರು ಕಠಿಣವಾದಂಥ ಉಪವಾಸವನ್ನು ಮಾಡಬಾರ್ದು, ಸರಳವಾದಂಥ ಆಹಾರವನ್ನು ಸೇವಿಸಬಹುದು. ಕೆಲವೊಬ್ಬರಿಗೆ ಸುಸ್ತು, ನಿಶಕ್ತಿ ಎಲ್ಲ ಇರುತ್ತೆ, ಅವರು ಉಪವಾಸವನ್ನು ಮಾಡಿ ಮತ್ತೇನೋ ಪ್ರಾಬ್ಲಮ್ ಅನ್ನುವಂಥದ್ದು ಆಗೋದು ಬೇಡ ಅಲ್ವಾ ಸ್ನೇಹಿತರೆ. ಸೊ ನಾವು ದೇವಿಯನ್ನು ಪೂಜಿಸ್ತಾ ಇರ್ತಕ್ಕಂಥದ್ದು ನಮಗೆ ಒಳ್ಳೇದಾಗಲಿ ಅಂತ, ಇದರಿಂದ ನಿಮಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದಾದರೆ ಅದನ್ನು ಉಪವಾಸ ಮಾಡದಿರೋ ಇದ್ರೂ ಕೂಡ ನೋ ಪ್ರಾಬ್ಲಮ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆರೋಗ್ಯ ಸಮಸ್ಯೆಗಳಿರ್ತವೆ ಕೆಲವೊಬ್ಬರಿಗೆ, ಗಂಭೀರ ಆರೋಗ್ಯ ಸಮಸ್ಯೆಗಳಿರತಕ್ಕಂಥವ್ರು ವೈದ್ಯರ ಸಲಹೆಯಂತೆ ನೀವು ಉಪವಾಸ ಅನ್ನುವಂಥದ್ದನ್ನ ಮಾಡ್ಬೇಕಂದ್ರೆ ಅವ್ರದ್ದೊಂದು ಪ್ರಿಡಿಕ್ಷನ್ ಅನ್ನುವಂಥದ್ದು ಇರ್ತದೆ, ಅಥವಾ ಅವರ ಒಂದು ಪ್ರಿಸ್ಕ್ರಿಪ್ಷನ್ ಇರ್ತದೆ. ಕೆಲವೊಬ್ಬರು ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ, ಅಂಥವರು ಎಲ್ಲೋ ಒಂದು ಕಡೆಗೆ ನೀವು ಉಪವಾಸವನ್ನು ತಪ್ಪಿಸ್ತಕ್ಕಂಥದ್ದು ಒಳ್ಳೆಯದು ಅನ್ನುವಂಥದ್ದನ್ನ ನಾನು ಈ ಒಂದು ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಪೂಜೆಯ ನಂತರದ ಕೆಲವೊಂದು ಆಚರಣೆಗಳು ಮತ್ತು ಫಲಗಳು ಈ ರೀತಿ ಇರ್ತವೆ. ವರಮಹಾಲಕ್ಷ್ಮಿ ಪೂಜೆಯ ನಂತರ ಹಲವಾರು ಸಾಂಪ್ರದಾಯಿಕ ಒಂದು ವಿಧಿವಿಧಾನಗಳನ್ನು ಪರಿಪಾಲಿಸಬೇಕಾಗತ್ತೆ. ಇವುಗಳ ಕೌಟುಂಬಿಕ ಸದಸ್ಯರೊಂದಿಗೆ ದೇವಿಯ ಆಶೀರ್ವಾದವನ್ನು ಹಂಚಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಪೂಜೆಯಿಂದ ದೊರೆಯುವ ಒಂದು ಫಲಗಳು ಮಹತ್ವದ್ದಾಗಿರುತ್ತೆ. ದೇವಿ ಲಕ್ಷ್ಮಿಯು ಭಕ್ತರಿಗೆ ಆರ್ಥಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಮೃದ್ಧಿ ಅನ್ನುವಂಥದ್ದು ನೀಡ್ತಾಳೆ ಅನ್ನುವಂಥದ್ದು ನಮ್ಮೆಲ್ಲರ ಒಂದು ನಂಬಿಕೆ. ಇಲ್ಲಿ ಪೂಜೆಯ ಅಂತ್ಯ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ನಾವು ಗಮನಿಸೋದಾದ್ರೆ ಕಲಶ ಜಲ ಪ್ರೋಕ್ಷಣೆ ಅನ್ನುವಂಥದ್ದು. ಅಂದ್ರೆ ಪೂಜೆಯ ನಂತರ ಕಲಶದಲ್ಲಿರ್ತಕ್ಕಂಥ ಪವಿತ್ರವಾದಂತಹ ಒಂದು ನೀರನ್ನ ನೀವು ಮನೆಯ ಸುತ್ತಲೂ ಚಿಮುಕಿಸ್ಬೇಕಾಗತ್ತೆ. ಮನೆಯನ್ನ ಶುದ್ಧೀಕರಿಸಿ ಶುಭ ಆಶೀರ್ವಾದವನ್ನ ಪಡೆಯಿರಿ. ಇದು ನರಕದಿಂದ ನರಕಾತ್ಮಕ ಶಕ್ತಿಗಳನ್ನ ದೂರ ಮಾಡುತ್ತೆ. ಅಂದ್ರೆ ನಮ್ಮ ಒಂದು ಏನ್ ನೆಗೆಟಿವ್ ಥಾಟ್ಸ್ ಅನ್ನುವಂಥದ್ದು ಇರುತ್ತೆ, ಅದು ದೂರ ಮಾಡುತ್ತೆ ಅನ್ನುವಂಥದ್ದು. ಸೊ ತದನಂತರ ಇಲ್ಲಿ ಪವಿತ್ರವಾದಂತಹ ಒಂದು ಧಾರಣೆ ಅಂತಕ್ಕಂಥದ್ದು, ದಾರವನ್ನ ಕಟ್ಕೊಳ್ಬೇಕಾಗುತ್ತೆ. ದಾರ ಧಾರಣೆ ಅಂತ ಇದೆ. ಅಂದ್ರೆ ಬಲ ಮಣಿಕಟ್ಟಿಗೆ ಹಳದಿ ಬಣ್ಣದ ಪವಿತ್ರವಾದಂತಹ ಒಂದು ದಾರ ಅನ್ನುವಂಥದ್ದನ್ನ ಕಟ್ಕೊಳ್ತಾರೆ. ಕೆಲವೊಬ್ರು ಹೂವನ್ನ ಹಾಕಿ ಕಟ್ತಾರೆ, ಕೆಲವೊಬ್ರು ಹಾಗೆ ದಾರವನ್ನ ಕಟ್ತಾರೆ. ಸೊ ಅದು ನಿಮ್ಮ ನಿಮ್ಮ ಒಂದು ವಿವೇಚನೆಗೆ ಬಿಟ್ಟಿದ್ದು. ತದನಂತರ ಇಲ್ಲಿ ಪ್ರಸಾದ ಅನ್ನುವಂಥದ್ದನ್ನ ವಿತರಣೆ ಮಾಡಬೇಕಾಗತ್ತೆ. ಸೊ ಪೂಜೆಗೆ ಅರ್ಪಿಸಿದಂಥ ಹಣ್ಣುಗಳು, ಮಿಠಾಯಿಗಳು ಅಥವಾ ಇತರ ನೈವೇದ್ಯವನ್ನ ಪ್ರಸಾದವಾಗಿ ಕುಟುಂಬದ ಎಲ್ಲ ಸದಸ್ಯರಿಗೂ ಹಂಚಿಕೊಳ್ಳಿ. ಇದು ದೇವಿಯ ಆಶೀರ್ವಾದವನ್ನ ಎಲ್ಲರಿಗೂ ವರ್ಗಾಯಿಸುತ್ತೆ ಅನ್ನುವಂಥದ್ದು. ನಂತರ ವರಮಹಾಲಕ್ಷ್ಮಿ ಹಬ್ಬದ ವ್ರತದಿಂದ ನಮಗೆ ಏನು ಸರ್ ಲಾಭ ಸಿಗುತ್ತೆ ಅನ್ನುವಂಥದ್ದನ್ನು ನಾವು ನೋಡಕ್ ಹೋದ್ರೆ, ಮೊದಲನೇದಾಗಿ ಆರ್ಥಿಕ ಸಮೃದ್ಧಿ ಅನ್ನುವಂಥದ್ದಾಗುತ್ತೆ. ದೇವಿ ಲಕ್ಷ್ಮಿಯ ಆಶೀರ್ವಾದದಿಂದ ನಿಮಗೆ ಧನ, ಸಮೃದ್ಧಿ, ಐಶ್ವರ್ಯ ಮತ್ತು ಆರ್ಥಿಕ ಸ್ಥಿರತೆ ಅನ್ನುವಂಥದ್ದು ದೊರೆಯುತ್ತೆ. ನಂತರ ಕುಟುಂಬದ ಆರೋಗ್ಯ ಅನ್ನುವಂಥದ್ದು ಸುಧಾರಣೆ ಆಗುತ್ತೆ ಸ್ನೇಹಿತರೆ. ಕುಟುಂಬದ ಎಲ್ಲ ಸದಸ್ಯರಿಗೂ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಸುಖ ಜೀವನ ಅನ್ನುವಂಥದ್ದು ನಿಮಗೆ ದೊರೆಯುತ್ತೆ. ನಂತರ ಸಂತಾನ ಸೌಭಾಗ್ಯ ಅನ್ನುವಂಥದ್ರ ಬಗ್ಗೆ ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಬೋದು. ಮಕ್ಕಳನ್ನ ಬಯಸುವವರಿಗೆ ಸಂತಾನ ಭಾಗ್ಯದ ಮತ್ತು ಮಕ್ಕಳಿನ ಯಶಸ್ಸು ದೊರೆಯುತ್ತೆ ಅಂತ ಹೇಳಿ ಇಲ್ಲಿ ನಾವು ನಂಬುತ್ತೇವೆ. ಮಾನಸಿಕವಾಗಿ ಶಾಂತಿ ಅನ್ನುವಂಥದ್ದು ಸಿಗುತ್ತೆ. ಅಂದ್ರೆ ದೇವಿಯ ಕೃಪೆಯಿಂದ ನಮಗೆ ಮಾನಸಿಕ ಶಾಂತಿ, ಸಮತೋಲನ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತೆ ಅಂತ ಹೇಳಿ ಇಲ್ಲಿ ನಾವು ನಂಬುತ್ತೇವೆ. ನಂತರ ವರಮಹಾಲಕ್ಷ್ಮಿ ಹಬ್ಬದ ಸಾಂಸ್ಕೃತಿಕ ಮಹತ್ವ. ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಸಾಂಸ್ಕೃತಿಕವಾಗಿ ಹೇಗೆಲ್ಲ ಆಚರಣೆ ಮಾಡ್ತೀವಿ, ಅದರ ಮಹತ್ವ ಏನಿದೆ ಅಂತ ನೋಡಕ್ ಹೋದ್ರೆ, ವರಮಹಾಲಕ್ಷ್ಮಿ ವ್ರತವು ಕೇವಲ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲದೆ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಈ ಹಬ್ಬವು ಅತ್ಯಂತ ಜನಪ್ರಿಯವಾಗಿರುತ್ತೆ, ಉತ್ಸಾಹದಿಂದ ಆಚರಿಸ್ತಾರೆ. ಇದು ಸಾಂಸ್ಕೃತಿಕ ಪರಂಪರೆಯನ್ನ ಮುಂದಿನ ಒಂದು ಪೀಳಿಗೆಗೆ ವರ್ಗಾಯಿಸುವ ಒಂದು ಮಾಧ್ಯಮವಾಗಿದೆ. ಹಬ್ಬದ ಸಂದರ್ಭದಲ್ಲಿ ಸಾಮಾಜಿಕ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ಸಮುದಾಯದ ಬಾಂಧವ್ಯ ಅನ್ನುವಂಥದ್ದು ಹೆಚ್ಚಾಗತ್ತೆ ಸ್ನೇಹಿತರೆ. ಇಲ್ಲಿ ಈ ಒಂದು ಹಬ್ಬದ ವೈಶಿಷ್ಟ್ಯಗಳು ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ, ಕೆಲವೊಬ್ಬರು ರಂಗೋಲಿ ಅನ್ನುವಂಥದ್ದನ್ನ ಹಾಕಿ ಖುಷಿ ಪಡ್ತಾರೆ ದೇವಿಯ ಮುಂದೆ. ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಮನೆಗಳಲ್ಲಿ ಸುಂದರವಾದಂಥ ರಂಗೋಲಿಗಳು, ಹೂಗಳಿಂದ ತೋರಣಗಳನ್ನ ಅಲಂಕಾರ ಮಾಡ್ತಾರೆ. ವಿಶೇಷವಾದಂತಹ ಹಬ್ಬದ ದಿನ ವಿಶೇಷವಾದಂತಹ ಸಿಹಿ ತಿಂಡಿಗಳು, ಪಲ್ಯಗಳು, ಸಾಂಪ್ರದಾಯಿಕ ಆಹಾರಗಳನ್ನ ತಯಾರು ಮಾಡ್ತಾರೆ, ಹಂಚ್ತಾರೆ. ಜೊತೆಗೆ ಮಹಿಳೆಯರು ಹಬ್ಬದ ದಿನ ಹೊಸ ಹೊಸ ಸೀರೆಗಳು ಅಥವಾ ಧರಿಸಿ ಅದನ್ನ ಒಡವೆಗಳನ್ನ ಹಾಕೊಂಡು ವಿಶೇಷವಾಗಿ ಅಲಂಕಾರ ಅನ್ನುವಂಥದ್ದನ್ನ ಸಹ ಮಾಡ್ಕೊಳ್ತಾರೆ. ವರಮಹಾಲಕ್ಷ್ಮಿ ಹಬ್ಬವು ದಕ್ಷಿಣ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದು. ಇದು ಮಹಿಳೆಯರಿಗೆ ಭಕ್ತಿಯ ಸಂಕೇತ, ಕುಟುಂಬದ ಏಕತೆ ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ಹಬ್ಬದ ಸಂದರ್ಭದಲ್ಲಿ ಸಂಗೀತ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಿ ಖುಷಿ ಪಡುವವರಿದ್ದಾರೆ. ವರಮಹಾಲಕ್ಷ್ಮಿ ವ್ರತದ ಆಚರಣೆಯ ಇತ್ತೀಚಿನ ನವೀನತೆ ಮತ್ತು ಪರಂಪರೆ ಅಂದ್ರೆ ಹೊಸ ಯುಗದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬದ ಪಾಲನೆ, ಆಧುನಿಕ ಕಾಲದಲ್ಲಿ ಈ ಒಂದು ಪರಂಪರೆ ಹೇಗಿದೆ, ಅದರ ಪಾಲನೆ ಹೇಗಿದೆ ಅಂತ ನೋಡಕ್ ಹೋದ್ರೆ, ಇಲ್ಲಿ ಈಕೆ ಅಜ್ಜಿ ಇಲ್ಲಿ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು, ಮಕ್ಕಳಿಗೆ ಸಂಸ್ಕೃತಿಯ ಪಾಠವನ್ನ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ವಿಶೇಷವಾಗಿ ನೋಡ್ಬೋದು ಸ್ನೇಹಿತರೆ. ಆಧುನಿಕ ಕಾಲದಲ್ಲಿ ಪರಂಪರೆ ಈ ಒಂದು ವ್ರತ ಅನ್ನುವಂಥದ್ದನ್ನ ಹೇಗೆ ಆಚರಣೆ ಮಾಡ್ತೇನೆ ಇತ್ತೀಚೆಗೆ ಅಂತ ನೋಡಕ್ ಹೋದ್ರೆ, ಇಂದಿನ ವ್ಯಸ್ತ ಜೀವನ ಶೈಲಿಯಲ್ಲಿ ಅನೇಕ ಕುಟುಂಬಗಳು ವೃತ್ತಿಪರ ಪೂಜಾ ಸೇವೆಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಪೂಜಾರಿಗಳು ಮನೆಗೆ ಬಂದು ಪೂಜೆಯನ್ನ ನಡೆಸ್ಕೊಡ್ತಾರೆ. ಇದರಿಂದ ಕೆಲಸದಲ್ಲಿರುವಂತಹ ಮಹಿಳೆಯರಿಗೆ ಅದು ಅನುಕೂಲ ಆಗುತ್ತೆ ಅಂತ. ಆದ್ರೂ ಪೂಜೆಯ ಮೂಲ ತತ್ವಗಳು ಮತ್ತು ಭಕ್ತಿ ಭಾವವನ್ನ ಕಾಪಾಡಿಕೊಳ್ಬೇಕು ನಾವು. ಪೂಜಾ ಸಾಮಗ್ರಿಗಳನ್ನ ಸಿದ್ಧ ಪ್ಯಾಕೇಜ್ಗಳಲ್ಲಿ ಇತ್ತೀಚಿನ ಒಂದು ಆಧುನಿಕ ಯುಗದಲ್ಲಿ ನಾವು ನೋಡ್ಬೋದು. ಮೊದಲೆಲ್ಲ ಮನೆಯಲ್ಲೇ ಸಿದ್ಧಪಡಿಸ್ಕೊಳ್ತಿದ್ರು, ಈಗ ಆಲ್ರೆಡಿ ಪ್ಯಾಕೆಟ್ಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಅಂದ್ರೆ ಕಾಲ ತಸ್ಮೈನ್, ನಾವು ಕಾಲ ಹೇಗೆ ಬದಲಾಗ್ತಿದೆ ಅದರ ಮೂಲವಾಗಿ ನಾವು ಸಹ ಬದಲಾಗಬೇಕಾಗತ್ತೆ. ಆದರೆ ಪೂಜೆಯ ಮೂಲ ವಿಧಾನ ಮತ್ತು ಅರ್ಥ ಅಪರಿವರ್ತಿತವಾಗಿ ಉಳಿದಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಆ ಒಂದು ವರಮಹಾಲಕ್ಷ್ಮಿ ವ್ರತದ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ವೈಯಕ್ತಿಕ ಮಹತ್ವ ಅನ್ನುವಂಥದ್ದನ್ನ ನಾವು ನೋಡಕ್ ಹೋದ್ರೆ, ಮೊದಲನೇದಾಗಿ ಈಕೆಯ ಧಾರ್ಮಿಕ ಒಂದು ಮಹತ್ವ ಅನ್ನುವಂಥದ್ದನ್ನ ನಾವು ಗಮನಿಸೋಕ್ ಹೋದ್ರೆ ಇಲ್ಲಿ ನೀವು ನೋಡ್ಬೋದು, ವರಮಹಾಲಕ್ಷ್ಮಿಯ ವ್ರತ ಕೌಟುಂಬದ ಅಥವಾ ಕುಟುಂಬದ ಸಮೃದ್ಧಿ ಮತ್ತು ಸೌಭಾಗ್ಯಕ್ಕೆ ದಾರಿ ತೋರುತ್ತೆ. ಅಷ್ಟಲಕ್ಷ್ಮಿಯ ಆಶೀರ್ವಾದದಿಂದ ಜೀವನದಲ್ಲಿ ಸಕಲ ಐಶ್ವರ್ಯಗಳು ಅನ್ನುವಂಥದ್ದು ದೊರಕುತ್ತೆ. ಸಾಂಸ್ಕೃತಿಕ ಮಹತ್ವ ನೋಡಕ್ ಹೋದ್ರೆ ಇಲ್ಲಿ ಈ ವ್ರತವು ಸಂಸ್ಕೃತಿ ಮತ್ತು ಪರಂಪರೆಗಳಿಗೆ ಸುರಕ್ಷಣೆಗೆ ಒಂದು ಸಂರಕ್ಷಣೆಗೆ ನೆರವಾಗುತ್ತೆ. ಹಬ್ಬದ ಮೂಲಕ ಕುಟುಂಬಕ್ಕೆ, ಬೇರೆ ಬೇರೆ ಕುಟುಂಬಗಳು ಅಂದ್ರೆ ನಮ್ಮ ಕುಟುಂಬಗಳ ಜೊತೆಯಲ್ಲಿ ಬಾಂಧವ್ಯ ಹೆಚ್ಚಾಗಿ ಪರಂಪರೆಯ ಮೌಲ್ಯಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆ ಆಗುತ್ತೆ. ವೈಯಕ್ತಿಕ ಮಹತ್ವ ಅಂತ ನೋಡಕ್ ಹೋದ್ರೆ ನಂಬಿಕೆ, ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ವ್ರತವನ್ನು ಆಚರಿಸಿ ದೇವಿಯ ಆಶೀರ್ವಾದವನ್ನ ಪಡೆಯುವುದರಿಂದ ಜೀವನದಲ್ಲಿ ನಮಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಅನ್ನುವಂಥದ್ದು ದೊರೆಯುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಸಂತೋಷದ ಬೆಳಕು ಹರಡಲಿ. ವರಮಹಾಲಕ್ಷ್ಮಿ ದೇವಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಸದಾ ಅಂತ ಹೇಳ್ತಾ ಈ ಒಂದು ವಿಡಿಯೋ ಅನ್ನುವಂಥದ್ದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋದ ಬಗ್ಗೆ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋದ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಮತ್ತೊಮ್ಮೆ ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ ಅಂತ ಹೇಳ್ತಾ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ಸುಮಾರು ಕೆಲವೊಂದು ಮಕ್ಕಳಿಗೆ ಇದರ ವಿಧಿವಿಧಾನ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವ್ರಿಗೂ ಕೂಡ ಗೊತ್ತಾಗಲಿ ಅನ್ನುವಂಥದ್ದು ನನ್ನ ಉದ್ದೇಶ. ಸೊ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದ, ನಮಸ್ಕಾರ.